ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗ್ತಾರೆ ಸರ್ಕಾರಿ ವಕೀಲರು. ಈ ಸೀರಿಯಲ್ದೆಲ್ಲ ಆಮೇಲೆ ಹಾಕಿ, ಫಸ್ಟ್ ಬ್ರೇಕಿಂಗ್ ನ್ಯೂಸ್ಗಳು ಮುಗಿಸ್ರಿ.
ಎಸ್, ಗಮನಿಸ್ತಾ ಇದ್ದೀವಿ, ಪವಿತ್ರ ಅವರ ಬೇಲ್ ಸಿಕ್ಕಿದೆ. ಅಂದ್ರೆ pavithra gowda ಅವರಿಗೆ ಇವತ್ತು ಬೇಲ್ ಸಿಕ್ಕಿದೆ. ಅವರ ಪರ ವಕೀಲೆ ಶಿಲ್ಪಾ ಅವರು ಹೇಳಿಕೆಯನ್ನ ಕೊಟ್ಟಿರೋದು, ಸೋಮವಾರ ಜೈಲಿನಿಂದ pavithra gowda ಅವರು ರಿಲೀಸ್ ಆಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಷರತ್ತು ಪೂರೈಸೋದಕ್ಕೆ ಸಮಯ ಬೇಕಾಗಿದೆ. ಆದೇಶದ ಪ್ರತಿ ಇವತ್ತೇ ಸಿಕ್ಕಿದ್ರೆ ರಿಲೀಸ್ಗೆ ಪ್ರಯತ್ನ ಪಡಬಹುದಾಗಿತ್ತು. ಹಾಗಾಗಿನೇ ಪವಿತ್ರ ಪಾತ್ರ ಏನಿದೆ ಈ ಪ್ರಕರಣದಲ್ಲಿ ಎಂಬುದರ ಮೇಲೆ ಇವತ್ತು ಬೇಲ್ ಸಿಕ್ಕಿದೆ ಅವರಿಗೆ. ಒಟ್ಟಾರೆ ಇವತ್ತು ಬೇಲ್ ಸಿಕ್ಕರೂ ಕೂಡ ಇನ್ನೂ ಒಂದಿಷ್ಟು ಪ್ರಕ್ರಿಯೆಗಳು ಬಾಕಿ ಇದ್ದಾವೆ. ಅದೆಲ್ಲವನ್ನು ಮುಗಿಸುವ ಮುಗಿಸೋದಕ್ಕೆ ಸಮಯ ಹಿಡಿಯುತ್ತೆ. ಅದಾದ ನಂತರ ಸೋಮವಾರ ಅವರನ್ನ ಬಿಡುಗಡೆಗೊಳಿಸಲಾಗುತ್ತೆ. ಸೋಮವಾರ ಪರಪ್ಪನ ಅಗ್ರಹಾರದಿಂದ ರಿಲೀಸ್ ಆಗ್ತಾರೆ pavithra gowda ಅವರು ಅಂತ ಹೇಳಿ pavithra gowda ಪರ ವಕೀಲೆ ಶಿಲ್ಪಾ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಟ್ಟಾರೆ pavithra gowda, Darshan ಮತ್ತು ಈ ಪ್ರದೋಷ್ ಜೊತೆಗೆ ನಾಗರಾಜ್, ಲಕ್ಷ್ಮಣ್, ಜಗದೀಶ್, ಅನುಕುಮಾರ್ ಇವರೆಲ್ಲರಿಗೂ ಕೂಡ ನಿಜಕ್ಕೂ ಕೂಡ ಇದು ಬಿಗ್ ರಿಲೀಫ್. ಖುಷಿಯಾಗಿದ್ದಾರೆ ಎಲ್ಲರೂ, ನೆಮ್ಮದಿಯ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಒಂದ್ ಕಡೆ ಪರಪ್ಪನ ಅಗ್ರಹಾರದಲ್ಲಿರುವಂತ pavithra gowda ಅವರು ಫುಲ್ ಕುಣಿದಾಡ್ಬಿಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ, ಖುಷಿಯಾಗ್ಬಿಟ್ಟಿದ್ದಾರೆ. ಇಷ್ಟು ದಿನಗಳ ಕಾಲ ಈ ಕ್ಷಣಕ್ಕಾಗಿ, ಈ ದಿನಕ್ಕಾಗಿ ಕಾಯ್ತಾ ಇದ್ದಂತ pavithra gowda ಖುಷಿಯಾಗಿ ಹೋಗಿದ್ದಾರೆ. ಜೈಲಿನ ಸಿಬ್ಬಂದಿಗಳ ಜೊತೆಗೆ ತಮ್ಮ ಖುಷಿಯನ್ನ ಹಂಚಿಕೊಂಡಿದ್ದಾರೆ. ಏನೋ ಮಧ್ಯಂತರ ಮತ್ತು ಪೂರ್ಣಾವಧಿ ಜಾಮೀನು ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗ ಮತ್ತೊಮ್ಮೆ ನಟ ದರ್ಶನ್ನ ಸಿ ವಿ ನಾಗೇಶ್ ಕಾಪಾಡಿದ್ದಾರೆ. Darshan ಕೇಸ್ ಹೈಕೋರ್ಟ್ನಲ್ಲಿ ಸಿ ವಿ ನಾಗೇಶ್ಗೆ ಎರಡನೇ ಗೆಲುವಾಗಿದೆ. S P P Prasanna Kumar ಎದುರು ಸಿ ವಿ ನಾಗೇಶ್ಗೆ ಗೆಲುವಾಗಿದೆ. ಸಿ ವಿ ನಾಗೇಶ್ ವಾದಕ್ಕೆ ಮಣೆ ಹಾಕಿದೆ ನ್ಯಾಯಾಲಯ. ಮಧ್ಯಂತರ ಮತ್ತು ಈಗ ಪೂರ್ಣಾವಧಿ ಜಾಮೀನು ಕೊಡಿಸುವಲ್ಲಿ ಯಶಸ್ವಿ ಆಗಿದ್ದಾರೆ ಸಿ ವಿ ನಾಗೇಶ್. ಮತ್ತೊಮ್ಮೆ ದರ್ಶನ್ ಅವರನ್ನ ಕಾಪಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿರೋದು. ಮಧ್ಯಂತರ ಜಾಮೀನು ಕೊಡಿಸುವಲ್ಲೂ ಕೂಡ ಯಶಸ್ವಿಯಾದರು. ಅದಾದ ನಂತರ ಈಗ ಪೂರ್ಣಾವಧಿ ಬೇಲ್ ಸಿಗುವಲ್ಲೂ ಕೂಡ ಯಶಸ್ವಿಯಾದರು. S P P Prasanna Kumar ಅವರ ವಿರುದ್ಧ ಸಿ ವಿ ನಾಗೇಶ್ ಗೆದ್ದು ಬೀಗಿದ್ದಾರೆ.
ಎಸ್, ದರ್ಶನ್ ಅವರಿಗೆ ಷರತ್ತುಬದ್ಧ ರೆಗ್ಯುಲರ್ ಬೇಲ್ ಸಿಕ್ಕ ಖುಷಿಯಲ್ಲಿ ಈಗ ಅವರ ಕುಟುಂಬಸ್ಥರಿದ್ದಾರೆ, ಅವರ ಫ್ಯಾನ್ಸ್ ಇದ್ದಾರೆ, ಅವರ ಪತ್ನಿ ಇದ್ದಾರೆ. ನೋಡಿ, ನಿಮ್ಗೆ ನಾವು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ, ಸ್ಕ್ರೀನ್ ಮೇಲೆ ನೋಡಬಹುದು. ವಿಜಯಲಕ್ಷ್ಮಿ ಅವರ, ಅಂದ್ರೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರ ಇನ್ಸ್ಟಾಗ್ರಾಮ್ನ ಸ್ಟೇಟಸ್ ಅದು, ಸ್ಟೋರಿ. ದೇವರಿಗೆ ಹೋದಂತಹ ಸಂದರ್ಭದಲ್ಲಿ ಒಂದು ಫೋಟೋ ತೆಗೆ ತೆಗೆದುಕೊಂಡಿದ್ರು ಅಂತ ಕಾಣಿಸುತ್ತೆ. ಇವತ್ತು ಆ ದೇವರು ವರ ಕೊಟ್ಟಿದ್ದಾನೆ, ಹಾಗಾಗಿನೇ ಒಂದು ಕೈಯಲ್ಲಿರುವಂತ ಹೂ ಹೂ ಹಿಡ್ಕೊಂಡಿರುವಂತ ಫೋಟೋವನ್ನ ಅವರು ಸ್ಟೋರಿ ಹಾಕೊಂಡಿದ್ದಾರೆ ಇನ್ಸ್ಟಾಗ್ರಾಮ್ನಲ್ಲಿ. ದೇವರು ಫಲ ಕೊಟ್ಬಿಟ್ಟ, ವರ ಕೊಟ್ಬಿಟ್ಟ ಅನ್ನೋದನ್ನ ಈ ಒಂದು ಫೋಟೋ ಸೂಚಿಸ್ತಾ ಇದೆ. ಎಷ್ಟು ಖುಷಿಯಾಗಿರಬಹುದು ವಿಜಯಲಕ್ಷ್ಮಿ ಅವರು ಅನ್ನೋದನ್ನ ನಾವು ಇಲ್ಲಿ ಗಮನಿಸಬೇಕಾಗುತ್ತೆ. ಈ ದಿನಕ್ಕೋಸ್ಕರ ಪಾಪ ವಿಜಯಲಕ್ಷ್ಮಿಯವರು ಓಡಾಡ್ತಾ ಇದ್ರು, ಬೇಲ್ ಸಲುವಾಗಿ ಓಡಾಡ್ತಾ ಇದ್ರು ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು.
ಏ ಅವನು ಏನು ಗುರು ಅವನು.
ದರ್ಶನ್ ಅವರನ್ನ ಅರೆಸ್ಟ್ ಮಾಡಿದ ದಿನದಿಂದಲೂ ಕೂಡ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಬೇಲ್ಗಾಗಿ ಓಡಾಡ್ತಾ ಇದ್ರು. ಅದಾದ ನಂತರ ಪ್ರತಿ ದೇವಸ್ಥಾನಗಳಿಗೂ ಹೋಗ್ತಾ ಇದ್ರು. ಅಂದ್ರೆ ವಿಜಯಲಕ್ಷ್ಮಿ ಅವರು ಹೋಗದೇ ಇರುವಂತ ದೇವಸ್ಥಾನಗಳೇ ಇಲ್ಲ. ಎಲ್ಲಾ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಪುನಸ್ಕಾರ ಮಾಡೋದು, ಹರಕೆ ಕಟ್ಕೊಳ್ಳೋದು ಎಲ್ಲವನ್ನೂ ಮಾಡ್ತಾ ಇದ್ರು. ಫೈನಲಿ ಈಗ ನಟ ದರ್ಶನ್ಗೆ ಜಾಮೀನು ಸಿಕ್ಕಾಗಿದೆ. ಆ ನಿಟ್ಟಿನಲ್ಲಿ ಅವರು ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಇನ್ಸ್ಟಾಗ್ರಾಮ್ನಲ್ಲಿ ಸ್ಟೋರಿ ಹಾಕೋ ಮುಖೇನ. ದೇವಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ತೆಗೆದುಕೊಂಡಿರುವಂತಹ ಒಂದು ಫೋಟೋದು ಕೈಯಲ್ಲಿ ಹೂಗಳನ್ನ ಹಿಡ್ಕೊಂಡು ಆ ಫೋಟೋವನ್ನ ಹಾಕೊಂಡಿದ್ದಾರೆ, ಈಗ ಪೋಸ್ಟ್ ಮಾಡಿದ್ದಾರೆ ಇನ್ಸ್ಟಾದಲ್ಲಿ. ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರ ಫ್ಯಾನ್ಸ್ ಕೂಡ ಈಗ ಸಂಭ್ರಮಾಚರಣೆಯನ್ನ ಮಾಡ್ತಾ ಇರೋದು ಗಮನಿಸ್ತಾ ಇದ್ದೀವಿ. ಎಲ್ಲಾ ಕಡೆ ಪಟಾಕಿ ಹೊಡೆದು, ಸಿಹಿ ಹಂಚಿ, ಕುಣಿದು ಕುಪ್ಪಳಿಸಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ ದರ್ಶನ್ ಅವರ ಅಭಿಮಾನಿಗಳು. ದರ್ಶನ್ ಮಾತ್ರ ಅಲ್ಲ, ಏಳು ಜನ ಆರೋಪಿಗಳಿಗೂ, ದರ್ಶನ್ ಸೇರಿದಂತೆ ಏಳು ಜನ ಆರೋಪಿಗಳಿಗೂ ಕೂಡ ಈಗ ಬೇಲ್ ಸಿಕ್ಕಿದೆ.
ಸರ್, ಏನ್ ಕಂಡೀಷನ್?
ಷರತ್ತುಗಳು ನಮಗೆ ಅಧಿಕೃತ ಒಂದು.